ಹಲೋ ಎಲ್ರಿಗೂ ನಮಸ್ತೆ, welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈಗ ವ್ಲಾಗಲ್ಲಿ ಹೋಗೋಣ. ಇದು ಮಂಗಳವಾರ ಶೂಟ್ ಮಾಡಿರೋ ವ್ಲಾಗ್. ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದಂಗೆ ನಾನು ಅವಳಿಗೆ ಫ್ರೇಮ್ ತೋರಿಸ್ತಿದ್ದೆ ಅಲ್ವಾ, ನನ್ನ ಮಗಳದು ಅದು ಲೆನ್ಸು ಹಾಸ್ಪಿಟ್ಲಲ್ಲಿ ಹಾಕ್ಸ್ತಿದ್ದಾಳೆ. ಈ ಫ್ರೇಮ್ ಮಾತ್ರ ಅವಳಿಗೆ ಹಾಸ್ಪಿಟ್ಲಲ್ಲಿ ಇಷ್ಟ ಆಗಿಲ್ಲ ಅಂತ ಹೇಳಿ ಬೇರೆ ಕಡೆ ತಗೊಂಡು ಹೈಕೇರಲ್ಲಿ ಇದು ತೊಗೊಂಬಂದು ಇಲ್ಲಿ ಕೊಡೋಣ ಅಂತ ಬಂದ್ರಿ. ಇನ್ನು ಹಾಸ್ಪಿಟ್ಲ್ ಎದುರುಗಡೆನೆ ಪಾನಿಪುರಿ ಸೆಂಟ್ರ್ ಇತ್ತು ಅಂತ ಹೇಳಿ ಮಕ್ಕಳು ಪಾನಿಪುರಿ ಬೇಕು ಅಂತಂದರು. ಈಗ ಟೈಮ್ ಅಷ್ಟೇ 3:30 ಆಗಿದೆ ಅಷ್ಟೇ, ಬೇಡ ಇವಾಗಲೇ ಊಟ ಮಾಡಿದ್ದು ಅಂತಂದರು. ಇಲ್ಲ ತಿನ್ನೋಣ, ಊಟ ತಿನ್ನೋಕ್ಕಾಗಿಲ್ಲ ಸರಿಯಾಗಿ ಅಂತ ಹೇಳಿಬಿಟ್ಟು ಕೇಳಿದ್ದಕ್ಕೆ ಇನ್ನು ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿಬಿಟ್ಟು ಅವ್ರು ಹ್ಞೂ ಅಂದಮೇಲೆ ನಾವು ಇಲ್ಲಿಗೆ ಹೋದ್ರಿ. ಇನ್ನು ಅವ್ರು ಇಲ್ದಿರ ಅವ್ರನ್ನ ಕೇಳ್ದಿರ ಹೋಗೋದಿಲ್ಲ ಎಲ್ಲೂ. ಇನ್ನು ಕೇಳಿಬಿಟ್ಟು ಹೋದ್ರಿ. ಇಲ್ಲಿ ಫಸ್ಟ್ ಟೈಮು ಗೋಳಿ ಸೋಡಾ ನನ್ನ ಮಗಳು ನೋಡಿದ್ಲು, ಕುಡಿಬೇಕು, ಅದು ನಾನೇ ಗೋಳಿ ಸೋಡಾ ಹೊಡೆದ್ಬಿಟ್ಟು ಕುಡಿತೀನಿ ಅಂತಂದ್ಲು. ಒಂದು ಸರಿ ಆಯಿತು ಅಂತ ಹೇಳಿ ಕೊಟ್ರಿ. ನಾನು ಟ್ರೈ ಮಾಡಿದೆ, ಯಾಕೋ ನನಗೆ ಇಷ್ಟ ಆಗಿಲ್ಲ, ಸಖತ್ ಘಾಟ್ ಘಾಟ್ ಅಂತ ಅನ್ನಿಸ್ತು. ಕೂಲ್ ಡ್ರಿಂಕ್ಸ್ ಆದರೆ ಓಕೆ, ಇದು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಬಟ್ ನನಗೆ ಇಷ್ಟ ಆಗಿಲ್ಲ. ಇನ್ನು ಮಕ್ಳಿಗೆ ಏನು ಬೇಕು ಅಂತ ಹೇಳಿ ಅವ್ರಿಗೂ ಕೊಡಿಸ್ಬಿಟ್ಟು ಒಂದು ಮಸಾಲೆ ಪುರಿ ತಗೊಂಡು ದಹಿ ಪುರಿ ಒಂದು ತಗೊಂಡೆ. ನನಗೆ ಯಾಕೋ ಇಷ್ಟ ಆಗಿಲ್ಲ, ಮಸಾಲೆ ಪುರಿ ಮಾತ್ರನೇ ತಿಂದ್ಕೊಂಡೆ. ಇನ್ನು ಮಕ್ಳಿಗೆ ಏನೇನು ಬೇಕೋ ಅದನ್ನು ಕೊಡಿಸ್ಬಿಟ್ಟೆ. ಈಗ ತಿಂದರು ಅಂತಂದರೆ ನೈಟಲ್ಲಿ ಅವ್ರು ಇನ್ನೂ ಊಟನೂ ಮಾಡೋದಿಲ್ಲ. ಸರಿ ತಿನ್ಕೊಳ್ಳಿ, ಯಾವಾಗೋ ಒಂದ್ಸಲಿ ಬರೋದಲ್ವ, ಏನು ಬೇಕೋ ಅದು ತಿನ್ಕೊಳ್ಳಿ ಅಂತ ಹೇಳಿಬಿಟ್ಟು ಅವ್ರಿಗೆ ಬೇಕಾಗಿದ್ದನ್ನೆಲ್ಲ ಕೊಡಿಸ್ಬಿಟ್ಟು ಒಂದು ಸ್ವಲ್ಪ ನಮ್ಗೆ ಏನೇನೋ ಮನೆಗೆ ತರಕಾರಿ ಅವು ತಗೊಳ್ಳೋದಿತ್ತು, ಹಾಗೆ ಟೋನಿ ಬ್ರೂನೋಗೂ ತಗೊಳ್ಳೋದಿತ್ತು. ನಾವು ಯಾವಾಗ ಹೊರಗಡೆ ಬಂದರೂ ಅವ್ರಿಗೆ ಏನೋ ಒಂದು ತಗೊಂಡು ಹೋಗೋ ಅಭ್ಯಾಸ, ಅವರು ಅಷ್ಟೇ ಏನಾದರೂ ತರ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಏನು ಕವರ್ ತಗೊಂಡೋದ್ರೂ ಅದನ್ನು ಇಣ್ಕಿ ಇಣ್ಕಿ ನೋಡ್ತಿರ್ತಾರೆ, ಅದ್ರೊಳಗಡೆ ಏನಿದೆ ಅಂತ ಹೇಳಿಬಿಟ್ಟು. ಇನ್ನು ನಮ್ಮ ಬ್ರೂನೋಗೆ ಚಿಕ್ಕ ಬೋನ್ಸು, ನಮ್ಮ ಟೋನಿಗೆ ದೊಡ್ಡ ಬೋನ್ಸ್ ತೊಗೊಂಡು ಬಿಸ್ಕೆಟ್ಸ್ ಹಾಗೆ ಇಬ್ರಿಗೂ ಅದು ಚಿಕನ್ ಬಿಸ್ಕೆಟ್ ಅಂತ ಹೇಳಿಬಿಟ್ಟು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಪೆಟ್ಸ್ಗೆ. ಅದಕ್ಕೆ ಅದನ್ನು ತಗೊಂಡು ಇನ್ನು ಮನೆಗೆ ವಾಪಸ್ ಹೋದ್ರಿ. ಮನೆಗೆ ಹೋಗೋದ್ರೊಳಗಡೆ ಸಖತ್ ಕೆಲಸ, ಬೆಳಗ್ಗೆಯಿಂದ ಮಾಡಿದ್ದೆ ಎಲ್ಲ ಕ್ಲೀನಾಗಿತ್ತು. ಮತ್ತೆ ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿದ್ರೆ ಶಿಂಕು ತುಂಬೋಗಿರುತ್ತೆ. ಇನ್ನು ಪಾತ್ರೆಗಳೆಲ್ಲ ತೊಳೆದು ಬಿಡಬೇಕು. ಅಡುಗೆ ಮನೆಯಲ್ಲಿ ಸ್ಟೌವು ಪಾತ್ರೆಗಳು ಇತ್ತು ಅಂತಂದರೆ ಗಜಿಬಿಜಿ ಆಗಿರುತ್ತೆ, ಅದೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಬೆಳಿಗ್ಗೆ ಎದ್ದು ಬಂದ ತಕ್ಷಣವೇ ಫಸ್ಟ್ ಸ್ಟೌವ್ನ ನೀಟಾಗಿ ತೊಳೆದು ಬಿಡ್ತೀನಿ. ಒರೆಸೋದು ಇಲ್ಲ, ನೀಟಾಗಿ ತೊಳೆಯೋದೇ ಸೋಪ್ ಹಾಕಿ ತೊಳೆದಿದ್ದು ಆದಮೇಲೆ ಅಡುಗೆಗೆ ಇಲ್ಲ ಟಿಫನ್ಗೆ ಸ್ಟಾರ್ಟ್ ಮಾಡ್ತೀನಿ. ಆದರೂ ಮಾಡಿದ ತಕ್ಷಣ ಮತ್ತೆ ಗಲೀಜಾಗುತ್ತೆ. ಗಲೀಜಾದಾಗೆಲ್ಲನೂ ಒಂದು ಕ್ಲಾತ್ ತಗೊಂಡು ಒರೆಸ್ಕೊಂಡ್ಬಿಡ್ತೀನಿ, ಪದೇ ಪದೇ ತೊಳೆಯೋದಕ್ಕೆ ಹೋಗೋದಿಲ್ಲ. ಇದು ಅಷ್ಟೇ ತುಕ್ಕಿಡ್ದು ಹೋಗುತ್ತಲ್ವ, ಸ್ಟೀಲ್ದು ಬೇರೆ ಮೇಲೆ ಗ್ಲಾಸ್ ಬಂದಿದೆ ಅಷ್ಟೇ, ಅದು ಶೋಕಿಗೆ ಹಾಕಿರೋದು ಅಂತ ಅಂದ್ಕೊತೀನಿ. ಸ್ವಲ್ಪ ಡಿಸೈನಿಗೆ ಚೆನ್ನಾಗಿದೆ ಆ ಗ್ಲಾಸು ಅಂತ ಈ ಸ್ಟವ್ನೇ ನಾನು ಪರ್ಚೇಸ್ ಮಾಡಿದೆ. ಆಗ ಅದು 4 ಬರ್ನಲ್ಲಿದೆ ಅಲ್ವಾ, ಬೇಗ ಅಡುಗೆ ಟಿಫನ್ನು ಆಗೋಗುತ್ತೆ. ನನ್ನ ಮಗಳು ಬೆಳಗ್ಗೆ ಹೊತ್ತು ಬೇಗ ಹೋಗ್ತಾಳೆ ಅಂತ ಅವಳಿಗೋಸ್ಕರ ಅಂತಲೇ ತಗೊಂಡಿದ್ದು.
ಬೆಳಗ್ಗೆ ಹೊತ್ತು ಸ್ವಲ್ಪ ಫಾಸ್ಟಾಗಿ ಮಾಡ್ಕೊಬೋದು ಅಂತ. ಮತ್ತು ಈ ಕ್ಲಾತ್ ತೋರಿಸ್ತಿದ್ದೀನಲ್ವ, ಈ ಮ್ಯಾಟು 2 in 1 mat ಅಂತ ಹೇಳ್ಬಿಟ್ಟು ಹೇಳಿದ್ರು. ಅಂದರೆ ನೀರು ಸ್ವಲ್ಪ ಹೀರ್ಕೊಳ್ಳುತ್ತೆ, ಕೆಳಗಡೆ ಹೋಗೋದಿಲ್ಲ. ಪಾತ್ರೆ ಸಾಮಾನು ಏನಾದ್ರು ತೊಳಿಬೇಕಾದ್ರೆ ನಾವು ಈ ರೀತಿ ಸ್ಟ್ಯಾಂಡ್ ಕೆಳಗಡೆ ಹಾಕ್ಬೋದು, ಇಲ್ಲಾಂದರೆ ಸ್ಟ್ಯಾಂಡು ಒಳಗಡೆ ಹಾಕಿದ್ರು ಸರಿ, ನೀರೆಲ್ಲ ಕೆಳಗಡೆ ಬರಲ್ಲ ಅಂತ ಅಂದರು. ಗೊತ್ತಿರೋ ಅಂಗಡಿಯಲ್ಲೇ 200 ರುಪೀಸ್ ಕೊಟ್ಟೆ. ಮೊನ್ನೆ ಒಂದು ವ್ಲಾಗಲ್ಲಿ ತೋರಿಸಿದ್ದೆ ನಾನು ಅದನ್ನು. ಇವತ್ತು ಟ್ರೈ ಮಾಡ್ತಿದ್ದೆ. ಬಟ್ ಓಕೆ, ಚೆನ್ನಾಗಿದೆ. ಓಕೆ ಅಂತ ಏನಿಲ್ಲ, ತುಂಬಾ ಚೆನ್ನಾಗಿದೆ, ಯೂಸ್ಫುಲ್ ಆಗುತ್ತೆ ಈ ಮ್ಯಾಟು ತಗೊಂಡ್ರು ನಮಗೆ. ಇನ್ನು ಪಾತ್ರೆ ಎಲ್ಲ ತೊಳೆದಿದ್ದಾದ್ಮೇಲೆ ಮನೆ ಕಸನೂ ತಳ್ಬಿಟ್ಟು, ಇನ್ನು ಬಚ್ಚಲ ಮನೆಯಲ್ಲಿ ಜಾಸ್ತಿ ಬಟ್ಟೆಗಳಿತ್ತು, ಅದನ್ನು ಹಾಕ್ಬಿಡೋಣ. ಸಂಜೆ ಆದರೂ ಪರವಾಗಿಲ್ಲ, ಇವಾಗ ಹಾಕಿದ್ರೆ 7 ಗಂಟೆಗೆಲ್ಲ ಆಗೋಗುತ್ತೆ, ನಾವು ಒಣಗಾಕೊಂಡ್ಬಿಡ್ಬೋದು. ಒಳಗಡೆ ಆಗಲಿ ಇಲ್ಲ ಬಾಲ್ಕನಿಯಲ್ಲಿ ಒಣಗಾಕ್ಬಿಡ್ತೀನಿ, ಮಳೆ ಬರೋ ಥರ ಇದೆ ಅಂತ ಹೇಳ್ಬಿಟ್ಟು. ಫಸ್ಟು ಈ ಬಟ್ಟೆ, ಕೊಳೆ ಬಟ್ಟೆಗಳಿದ್ದರೆ ಮನೆಯಲ್ಲಿ ದರಿದ್ರ ಅಂತಂತಾರೆ, ಇದನ್ನು ಫಸ್ಟು ಹಾಕ್ಬಿಡೋಣ ಅಂತ ಹೇಳಿ ತಗೊಂಡೋದೆ. ಇನ್ನೂ ಬಟ್ಟೆ ತೋರಿಸ್ತೀನಿ, ಜಾಸ್ತಿನೇ ಇದೆ. ಅಂತಂದರೆ ರೂಮಲ್ಲಿ ಮಳೆ ಬರ್ತಿದೆ ಅಂತ ಹೇಳಿ ಆ ಬಕೆಟ್ನ ತಗೊಂಡೋಗಿ ರೂಮಲ್ಲಿ ಇಟ್ಬಿಟ್ಟಿದ್ದಾರೆ ಬಾಗ್ಲಿಂದೆ. ಅದನ್ನು ನಾನು ನೋಡ್ಕೊಂಡಿರಲಿಲ್ಲ. ಇವಾಗ ನೋಡಿಕೊಂಡು ತಗೊಂಬಂದು ಅದನ್ನು ಹೊರಗಡೆ ಇಟ್ಟೆ. ಇವಾಗ ಎರಡು ಟ್ರಿಪ್ ಹಾಕಬೇಕಾಗುತ್ತೆ ನಾನಿನ್ನು ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳು. ಮತ್ತು ಮ್ಯಾಟುಗಳು ನೋಡಿ ಎಲ್ಲ ಸಖತ್ ಗಲೀಜಾಗೋಗ್ಬಿಟ್ಟಿತ್ತು. ಫಸ್ಟು ಮ್ಯಾಟ್ಗಳನ್ನ ಒಗೆದ್ಬಿಡೋಣ ಅಂತ ಹೇಳ್ಬಿಟ್ಟು ಮ್ಯಾಟ್ಗಳನ್ನೆಲ್ಲ ಹಾಕ್ಬಿಟ್ಟೆ. ವಾಷಿಂಗ್ ಮಿಷಿನಲ್ಲಿ ನಾವು ಕೈಯಲ್ಲಿ ಒಗೆಯೋದಕ್ಕಿಂತ ಮ್ಯಾಟ್ಗಳು ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ರೆ ಈ ಮ್ಯಾಟ್ಗಳಾಗಲಿ ಬೆಡ್ಶೀಟ್ಗಳಾಗಲಿ ಇವೆಲ್ಲ ವಾಷಿಂಗ್ ಮಿಷಿನ್ ಆದರೆ ನೀಟಾಗಿ ಕೊಳೆ ಬಿಟ್ಕೊಂಡ್ಬಿಡುತ್ತೆ, ಬೆಳ್ಳಕ್ಕೂ ಇರುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಡ್ರೈ ಆಗೋಗಿರುತ್ತಲ್ವ, ಬೇಗನೂ ಒಣಗ್ಕೊಂಡ್ಬಿಡುತ್ತೆ. ಅದಕ್ಕಾಗಿ ನಾನು ವಾಷಿಂಗ್ ಮಿಷಿನಲ್ಲೇ ಹಾಕ್ಬಿಟ್ಟೆ. ಒಂದು ಸ್ವಲ್ಪ ಹೊತ್ತು ಇವತ್ತು ಇದನ್ನು ಹಾಕ್ಬಿಡೋಣ, ಬೆಳಗ್ಗೆಗೆ ಬೇಕಂದರೆ ಈ ಕೊಳೆ ಬಟ್ಟೆಗಳನ್ನ ಹಾಕ್ಕೊಂಬಿಡೋಣ ಅಂತ ಹೇಳಿ ಬಿಚ್ಚಿರೋ ಬಟ್ಟೆಗಳನ್ನೆಲ್ಲ ಒಂದು ಬಕೆಟ್ಗೆ ಹಾಕ್ಬಿಟ್ಟು ತೊಗೊಂಬಂದು ಬಾಲ್ಕನಿಯಲ್ಲಿ ಇಟ್ಬಿಟ್ಟು ಈಗ ನೋಡಿ ಮ್ಯಾಟ್ಗಳನ್ನ ಮಾತ್ರ ಹಾಕ್ತಾಯಿದ್ದೀನಿ. ವಾಷಿಂಗ್ ಮಿಷಿನ್ ಇದ್ದರೆ ಅಂತಂದರೂ ತುಂಬ ಯೂಸ್ಫುಲ್ ಆಗುತ್ತೆ ಹೌಸ್ ವೈಫ್ಗಳಿಗಾಗಲಿ ವರ್ಕಿಂಗ್ ವುಮೆನ್ಸ್ಗಾಗಲಿ. ಯಾಕಂದರೆ ನಮಗೆ ಅದ್ರ ಪಾಡಿಗೆ ಅದು ಒಕ್ಕೊಂಬಿಡುತ್ತೆ, ನೀಟಾಗಿ ವಾಶ್ ಆಗೋಗುತ್ತೆ. ಬಟ್ಟೆಗಳದ್ದೇ ದೊಡ್ಡ ತಲೆನೋವು ಬರುತ್ತೆ ಹೆಂಗಸ್ರಿಗೆ ಮನೆಯಲ್ಲಿ. ಅದು ಒಗೆಯೋ ಅಷ್ಟು ಟೈಮಿಂಗ್ಸಲ್ಲಿ ನಾವು ಎಷ್ಟು ಕೆಲಸಗಳು ಮಾಡ್ಕೊಬೋದು ಮನೆಯಲ್ಲಿ. ನಾನಂತೂ ಸರಿ ಫಸ್ಟ್ ಸ್ಟಾರ್ಟಿಂಗಲ್ಲೇ ವಾಷಿಂಗ್ ಮಿಷಿನ್ ತೊಗೊಂಡ್ಬಿಟ್ಟಿದ್ದೆ. ಫಸ್ಟು ಟಾಪ್ ಮಾಡಲ್ ತೊಗೊಂಡಿದ್ದೆ, ಅಂದರೆ ಟಾಪ್ ಡೋರ್ ಅಂತಾರಲ್ವ, ಅದು ತೊಗೊಂಡಿದ್ದೆ. ಅದು ರಿಪೇರಿ ಆಗೋಗ್ಬಿಡ್ತು. ಆಮೇಲೆ ಫ್ರಂಟ್ ಡೋರ್ ತೊಗೊಂಡಿದ್ದೀನಿ. ಇದಂತೂ ತುಂಬಾ ಯೂಸ್ಫುಲ್ ಆಗುತ್ತೆ. ವೈಟ್ ಬಟ್ಟೆಗಳು ಅಷ್ಟೇ ತುಂಬ ಕೊಳೆ ಬಿಟ್ಕೊಳ್ಳುತ್ತೆ. ಹಿಂಗೆ ನೋಡಿ ಬೆಡ್ಶೀಟುಗಳು ಇವೆಲ್ಲ ಹಾಕಿದ್ದೀನಿ. ಸ್ವಲ್ಪ ಒಗೆಯೋದಿದೆ, ಬೆಡ್ಶೀಟ್ಗಳನ್ನೆಲ್ಲ ಒಗಿಬೇಕು. ಮಳೆ ಬರೋ ಥರ ಇತ್ತು ಅಂತ ಹೇಳಿಬಿಟ್ಟು ಒಗೆಯೋಕ್ಕೆ ಹೋಗಿಲ್ಲ. ನಾಳೆ ಆದರೂ ಸರಿ ಹೊಕ್ಕೊಂಬಿಡ್ಬೇಕು ಬೆಡ್ಶೀಟುಗಳು ಮತ್ತು ಮ್ಯಾಟ್ಸು ಇವೆಲ್ಲ. ಮತ್ತು ಜಮ್ಖಾನ ಹಾಕ್ತಿರಲ್ವ ಸೋಫಾ ಹತ್ರ, ಅದೆಲ್ಲನೂ ಹಾಗೇ ಇದೆ. ಅದೆಲ್ಲ ಸ್ವಲ್ಪ ಕೈಯಲ್ಲಿ ಒಗಿಬೇಕು. ಮೇಲೆ ತಗೊಂಡು ಹೋಗಿ ಬಿಸಿಲು ಬಂದಾಗ ಒಗೆದ್ಬಿಡೋಣ ಅಂತ ಹೇಳಿ ಇಟ್ಟಿದ್ದೀನಿ. ಇನ್ನು ವಾಷಿಂಗ್ ಮಿಷಿನ್ಗೆ ಹಾಕೋವೆಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕ್ತಿದ್ದೀನಿ. ಸ್ವಲ್ಪ ಬಟ್ಟೆಗಳು ರೂಮಲ್ಲಿ ಇಟ್ಬಿಟ್ಟಿದ್ರು ಅಂತ ಅಂದ್ನಲ್ವ, ಅದನ್ನು ತಗೊಂಬಂದು ಇಟ್ಟಿರೋದಕ್ಕೆ ಸ್ವಲ್ಪ ಜಾಸ್ತಿ ಹಂಗೆ ಕಾಣ್ತಿದೆ. ಇನ್ನು ಒಂದು ದಿನದಲ್ಲೇ ಎರಡು ಟ್ರಿಪ್ಗೆ ಹಾಕ್ಕೊಂಡ್ಬಿಟ್ಟಿದ್ದೀನಿ ಅಂತಂದರೆ ಬಟ್ಟೆಗಳ ಕೆಲಸ ಮುಗ್ದೋಗುತ್ತೆ. ಸ್ವಲ್ಪ ಬಿಸಿಲು ಬರಲಿ, ನಾಳೆ ಹಾಕ್ಕೊಂಡ್ಬಿಡ್ತೀನಿ. ಇನ್ನು ಇವತ್ತು ನೋಡಿ ಮಂಗಳವಾರ ಆಗಿರೋದ್ರಿಂದ ಇನ್ನು ಪೂಜೆನೂ ಕಂಪ್ಲೀಟ್ ಮಾಡ್ಕೊಂಬಿಟ್ಟೆ. ಅಡುಗೆ ಹೆಂಗೋ ಬೆಳಗ್ಗೆನೇ ನಾನು ಸಾರು ಮಾಡಿದ್ನಲ್ವ, ಆ ಸಾರೇ ಇರುತ್ತೆ. ಅದಕ್ಕೇನಾದರೂ ಸ್ವಲ್ಪ ಚಪಾತಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊತಿದ್ದೀನಿ. ನೋಡೋಣ ಏನು ಮಾಡೋದು ಅಂತ.
ಹಾಯ್ ಫ್ರೆಂಡ್ಸ್, ಇನ್ನು ಹೀಗಾದರೆ ಪೂಜೆ ಎಲ್ಲ ಮುಗಿಸ್ ಡೈರೆಕ್ಟು ವಾಯ್ಸ್ ಕೊಡೋಣ ಅಂತ ಅಂದ್ಕೊತೀನಿ. ಮಾತಾಡಬೇಕಾದ್ರೆ ಸ್ವಲ್ಪ ತೊದಲ್ತೀನೋ ಏನೋ ಅಂತ ಅನಿಸುತ್ತೆ ನನಗೆ. ಅದಕ್ಕಾಗಿ ಡೈರೆಕ್ಟ್ ವಾಯ್ಸ್ ಕೊಡ್ತಾ ಇಲ್ಲ, ಹೋಗ್ತಾ ಹೋಗ್ತಾ ಕೊಡೋಣ ಅಂತ ಅಂದ್ಕೊತಿದ್ದೀನಿ. ಮತ್ತು ನೋಡಿ, ಸಾಂಬಾರು ಅದನ್ನು ಬಿಸಿ ಆಗಲಿ ಅಂತ ಗ್ಯಾಸ್ ಮೇಲೆ ಇಟ್ಟೆ. ಮತ್ತು ರೈಸು ಸ್ವಲ್ಪ ಇದೆ, ನೆನ್ನೆದು ಸೊಪ್ಪಿನ ಸಾರು ಇತ್ತು. ಇದಕ್ಕೆ ಸ್ವಲ್ಪ ಚಪಾತಿ ಮಾಡಬೇಕೀಗ. ಚಪಾತಿ ಸ್ವಲ್ಪ ಮಾಡ್ಕೊಂಡ್ಬಿಡ್ತೀನಿ, ರೈಸ್ಗೆ ಚಪಾತಿ ಸರಿ ಹೋಗ್ಬಿಡುತ್ತೆ. ಇನ್ನು ವ್ಲಾಗ್ ಕಂಟಿನ್ಯೂ ಆಗ್ತಿರುತ್ತೆ ನೋಡಿ. ಹಾಗೆ ಪ್ಲೀಸ್ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ವಾಯ್ಸ್ ಓವರ್ ಕೊಡಬೇಕಾದ್ರೆ ಅಂತೂ ಕ್ಲೀನಾಗಿ ಪಟ ಪಟ ಅಂತ ಮಾತಾಡ್ಬಿಡ್ತೀನಿ. ಬಟ್ ಡೈರೆಕ್ಟ್ ವಾಯ್ಸ್ ಮಾತಾಡಬೇಕಾದ್ರೆ ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ಮುಜುಗರನೋ ಭಯನೋ ಗೊತ್ತಾಗ್ತಾ ಇಲ್ಲ ನನಗೆ. ಫಸ್ಟ್ ಟೈಮ್ ಅಲ್ವಾ, ಅದಕ್ಕಾಗಿ ಅಂತ ಅಂದ್ಕೊತೀನಿ. ಹೋಗ್ತಾ ಹೋಗ್ತಾ ಸರಿ ಹೋಗ್ಬಿಡ್ತೀನಿ. ಇನ್ನು ನನಗೂ ಅಭ್ಯಾಸ ಆಗೋಗುತ್ತೆ ಮಾತಾಡ್ತಾ ಇದ್ದರೆ ಹಾಗೆ. ಇನ್ನು ಮಕ್ಕಳಿಗೆ ನನಗೆ ಅಂತ ಒಂದೊಂದು ಚಪಾತಿ ಸುಟ್ಕೊತಿದ್ದೀನಿ. ನಮ್ಮ ಮನೆಯವ್ರಿಗೆ ರೈಸು ಇತ್ತು, ಸಾಂಬಾರಿದೆ, ಅವ್ರಿಗೂ ಒಂದೆರಡು ಚಪಾತಿ ಮಾಡಿಟ್ಟಿದ್ದೀನಿ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.